ಹಾ? ಯಾರು ಅವನು? ಏ ನಾಯಿ ಮುಚ್ಚಿ ಬಾಯ್, ಇಲ್ಲಿ ಬಂದು ನನ್ನ ಜೊತೆ ಹಾಡಿ ಅಂತ ಹೇಳಿರ್ತಾನೆ. ಏ ಸಾವ್ಕಾರ, ಬರೀಲಿ ಬರೀಲಿ. ನೀನೇನು ಸರ್ಕಾರನ ಇಲ್ಲ ಗೌರ್ಮೆಂಟ? ಏ, ಮಂಗಳೂರಿನ ಜನ ನನಗೆ ಮಧುಮಲ್ ಮೀನ್ ತಂದು ಕೊಟ್ಟೆ ಕೊಡ್ತಾರೆ ಕಣ. ಏ, ನಿನಗೆ ತಾಕತ್ತಿದ್ರೆ ತಪ್ಸೋ ನೋಡೋಣ, ತಪ್ಸೋ ನೋಡೋಣ. ಯಾರೋ ಒಂದು ಸೌಂಡಲ್ಲಿ ಈ ಹುಲಿ ಮಾತಾಡ್ಬೇಕಾದ್ರೆ ನಾಯಿ, ನರಿ, ಕೋಳಿ, ಕುರಿ, ಕೊಕ್ರೆ, ಅಮೀಬಾನು ಅಮಿಕೊಂಡಿರ್ಬೇಕು. ಧನ್ಯವಾದ.
ಸಿನಿಮಾದ ಒಂದು ಸಾಂಗ್ ಇದು. ನಮ್ಮ ಹೆಚ್ಚಿನ ಹುಡುಗರ ತುಂಬಾ ಫೇಮಸ್.
ಕಣ್ಣು ಇರದೇನೆ ಕನಸುಗಳ ಕೊಡಬಹುದು ನಾವೆಲ್ಲರೂ, ಕಣ್ಣೇ ಇರದಂತ ಕನಸುಗಳ ಕೊಡಬಹುದು ನಾವೆಲ್ಲರೂ, ಹೆಣ್ಣೇ ಇರದಂತ ಕಲ್ಪನೆಯ ಸಹಿಸೊಲ್ಲ ಆ ದೇವರು. ಬಾಳಿಗಾಗಿ ಹಾಡಿದರೆ ಅದುವೇ ಯಾತನೆ, ಹಾಡಿಗಾಗಿ ಬಾಳಿದರೆ ಅದುವೇ ಸಾಧನೆ. ಆ ಬ್ರಹ್ಮ ಬರೆದ ಬರಹವ ದಿನಕ್ಕೊಮ್ಮೆ ಸನಿಹ ವಿರಹದ ಆಟ ಮಧುರ ಒಲವೇ.
ಧನರಾಜ್ ಶೆಟ್ಟಿ, ಅಥರ್ವ ಬಿಲ್ಡರ್ಸ್ ಇವರನ್ನ ಕೂಡ ವೇದಿಕೆಗೆ ಅತ್ಯಂತ ಗೌರವದಿಂದ ಸ್ವಾಗತಿಸ್ತಾ, ಜಯಂತ್, ಗ್ರೂಪ್ ಮ್ಯಾನೇಜರ್, ಗ್ಯಾಲಕ್ಸಿ ಗ್ರೂಪ್ಸ್ ತಮ್ಮನ್ನು ಕೂಡ ವೇದಿಕೆಗೆ ಸ್ವಾಗತಿಸ್ತಾ, ಶ್ರೀಯುತ ಸಾಧು ಕೋಕಿಲ ಸರ್ ಅವರಿಗೆ ಸಂಭ್ರಮ್ನ ಈ ವೇದಿಕೆಯಲ್ಲಿ ಮಂಗಳೂರಿನ ಪ್ರತಿಯೋರ್ವ ಕಲಾಭಿಮಾನಿಯ ಪರವಾಗಿ, ಇಲ್ಲಿ ಸೇರಿರುವಂತಹ ಎಲ್ಲರ ಪರವಾಗಿ ನಾವು ಹೃದಯಾಂತರಾಳದ ಅನಂತಾನಂತ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ವಿ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಸ್ಮರಣಿಕೆ ಹಾಗೆ ನಮ್ಮ ನೆನಪಿನ ಕಾಣಿಕೆ. ನಾವು ಯಾವತ್ತೂ ನಿಮ್ ನೆನಪಲ್ಲಿ ಇರ್ಬೇಕು ಸರ್. ಮಂಗಳೂರು ನೆನಪಲ್ಲಿ ಇರುತ್ತೆ, ಸಂಭ್ರಮ ನೆನಪಲ್ಲಿ ಇರಬೇಕು.
ನನಗೆ ಮಂಗಳೂರು ಜನ ನೆನಪು.
ಅದ್ರ ಜೊತೆಗೆ ಸರ್, ಮದ್ಮಲ್ ಮೀನ್ ಅಂತ ಹೇಳಿದರೆ ಇಲ್ಲಿ ಸುಮಾರು ಜನ ನಮ್ಮ ಮೀನುಗಾರರ ಮಿತ್ರರು ಇದ್ದಾರೆ, ಅವರೆಲ್ಲರೂ ಸೇರಿದ್ದಾರೆ. ಅಣ್ಣ, ಮದ್ಮಲ್ ಮೀನ್ ಹಬ್ಬ ಜಾಸ್ತಿ ಉಂಟು ನಮ್ಮ ಸಾಧು ಸರ್ಗೆ ಬಂಕ ಅರೆ ಲೆಪ್ಪುಗಾರಿಗೆ ಒಂದು ಗಟ್ಟಿದ ಒನಸ್ ಪಾಡ್ಗತೆ. ಎಸ್, ಸುಮಾರು ಜನ ಇಲ್ಲಿ ಸೇರಿದ್ದಾರೆ.
ಅಶ್ವಿತ್ ಸುವರ್ಣ ತಣ್ಣೀರು ಬಾವಿ, ದಯವಿಟ್ಟು ಇವರು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ನಮ್ಮನ್ನ ಸೇರ್ಕೋಬೇಕು.
ನಾನು ಈ ವೇದಿಕೆಗೆ ಬರೋದಕ್ಕೆ ಅಶ್ವಿತ್ ಅವರೇ ಕಾರಣ. ನಾವಿಬ್ರು ಗೋವಾ ಫ್ರೆಂಡ್ಸ್. ಹೆಂಗೆ ಅಂತ ಕೇಳಕ್ ಹೋಗ್ಬೇಡಿ. ಅದರಿಂದಾಗಿ ಭಾಳ ಆತ್ಮೀಯರು. ಅಲ್ಲಿ ಎಷ್ಟೇ ಹೋಗ್ಬಿಟ್ರು ಆವಾಗ ಕೊಡ್ತಾ ಇರ್ತಾರೆ, ಆಮೇಲೆ ಕಲೆಕ್ಟ್ ಮಾಡ್ಕೊಂತಾರೆ. ಆ ಪ್ರಶ್ನೆ ಬೇರೆ. ಇಲ್ಲ ಇಲ್ಲ, ತಮಾಷೆಗೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಬಹಳ ಒಳ್ಳೆಯ ಗುಣ ಇರುವಂಥ, ನಮ್ಮಂಥ ಕಲಾವಿದರ ಮೇಲೆ ಬಹಳ ಹೆಮ್ಮೆಯ ಒಂದು ಬೆಲೆಯನ್ನು ಇಟ್ಕೊಂಡಿರುವಂಥ ಅಶ್ವಿತ್ ಅವರು ನಿಮ್ಮನ್ನೆಲ್ಲ ನೋಡೋಕೆ ನಾನು ಏನು ಕರೆಸಿದ್ದಾರೆ, ಅವರಿಗೆ ನಿಜವಾದ ಧನ್ಯವಾದಗಳನ್ನ ನಾನು ಅರ್ಪಿಸ್ತೇನೆ. ಮಿಕ್ಕಿದೆಲ್ಲ ತಮಾಷೆ. ನಮ್ಮ ಜನ ತಮಾಷೆ ತಗೊಂತಾರೆ. ನಾನು ನೋಡಿದ ತಕ್ಷಣ ತಮಾಷೆ ಅಂತಲೇ ಅರ್ಥ. ನಿಜ ಏನಾರು ಇದೆಯಾ? ಇಲ್ಲ ಅಲ್ವೇ? <laughs>